ಸಂಘಟಿತ ಹೋರಾಟದಿಂದ ಸಮಸ್ಯೆಗಳಿಗೆ ಪರಿಹಾರ. ತರೀಕೆರೆ ಎನ್ ವೆಂಕಟೇಶ್. ದಲಿತರು, ಶೋಷಿತರು ವಿದ್ಯಾವಂತರಾಗಬೇಕು. ತಮ್ಮ ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸಿದಾಗ ಸಮಾಜದ ಮುಖ್ಯವಾಹಿನಿಗೆ ಬರಲು ಸಾಧ್ಯ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾದ ತರೀಕೆರೆ ಎನ್ ವೆಂಕಟೇಶ್ ರವರು ಹೇಳಿದರು. ಅವರು ಭಾನುವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಏರ್ಪಡಿಸಿದ್ದ ಶೃಂಗೇರಿ ಕ್ಷೇತ್ರ ಮಟ್ಟದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಭೆಯಲ್ಲಿ ಮಾತನಾಡಿದರು. ಶೃಂಗೇರಿ, ಕೊಪ್ಪ, ಎನ್ಆರ್ಪುರ ತಾಲೂಕುಗಳಲ್ಲಿ ಅಸ್ಪೃಶ್ಯತೆ, ಜಾತಿ ಪದ್ಧತಿ ಇನ್ನೂ ಜೀವಂತವಾಗಿದೆ. ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತಗಳು ಅಸ್ಪೃಶ್ಯತೆ ನಿವಾರಣೆಗೆ ಸೂಕ್ತ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿದೆ. ಅಸಮಾನತೆ, ಜಾತಿ ತಾರತಮ್ಯಗಳನ್ನು ಹಾಗೂ ದಲಿತರ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಟನೆ, ಧರಣಿ ಸತ್ಯಾಗ್ರಹಗಳಂತಹ ಕಾರ್ಯಕ್ರಮವನ್ನು ರೂಪಿಸಬೇಕೆಂದರು. ಕರ್ನಾಟಕ ದಲಿತ ಮಹಿಳಾ ಒಕ್ಕೂಟದ ರಾಜ್ಯ ಸಂಘಟನಾ ಸಂಚಾಲಕಿಯಾದ ಎಂವಿ ಭವಾನಿ ಮಾತನಾಡಿ, ನಿಮ್ಮ ಮಕ್ಕಳನ್ನು ಹಾಸ್ಟೆಲ್ ಮತ್ತು ವಸತಿ ಶಾಲೆಗಳಿಗೆ ಸೇರಿಸಿ ವ್ಯಾಸಂಗ ಮಾಡಿಸಿರಿ. ಮೇಲ್ವರ್ಗದವರ ಮೇಲೆ ದ್ವೇಷ, ಅಸೂಯೆ ಬೇಡ. ದಾಸ್ಯದಿಂದ ಹೊರಗೆ ಬಂದು ಸಂಘಟಿತರಾಗಬೇಕು. ಡಾಕ್ಟರ್ BR Ambedkar ಅವರು ಸಂವಿಧಾನಬದ್ಧವಾದ ಮೂಲಭೂತ ಹಕ್ಕುಗಳನ್ನು ನೀಡಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಸಂಚಾಲಕರಾದ ಚರಣ್, ಸಂಘಟನಾ ಸಂಚಾಲಕರಾದ ಸುನೀಲ್, ಪ್ರಜಿತ್, ಗ್ರಾಮ ಸಂಚಾಲಕಿಯಾದ ಸವಿತಾ, ಸಂಘಟನಾ ಸಂಚಾಲಕರಾದ ಸುಬ್ರಹ್ಮಣ್ಯ ಮಾತನಾಡಿದರು. Pradeep H, NKST4 news, Tarikere.
3 ಎಕರೆ ಜಮೀನಿನಲ್ಲಿ ಶಾಲೆ
319, 319.
ಅಲ್ಲಿ 119.
19ರಲ್ಲಿ 3 ಎಕರೆ ಜಮೀನಿನಲ್ಲಿ ಶಾಲೆ ಕಾಫಿ ತೋಟ ಇರುತ್ತದೆ.
19.
ಸರ್ಕಾರಿ ಜಮೀನು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ 9 ಜನ SC ಮಕ್ಕಳೇ ಇರೋದ್ರಿಂದ, ಆ ಮಕ್ಕಳಲ್ಲಿ SDMC ಕಮಿಟಿನೂ ಸಹ ನಮ್ಮವರೇ ಇರೋದ್ರಿಂದ, ಅಲ್ಲಿ ಬೆಳೆದಂತ ಒಂದು ಕಾಫಿ ಇದನ್ನ ಬೇರೆಯವರು, ಮೇಲ್ಜಾತಿಯವರು ಅದನ್ನ ಉಪಯೋಗಿಸ್ಕೊಳ್ತಾ ಇದ್ದಾರೆ, ಟೆಂಡರ್ ತಗೊಳ್ತಾ ಇದ್ದಾರೆ.
ಹೌದು ಹೌದು
ಇಲ್ಲಿ ನಮ್ಮ ಜನರಿಗೆ, ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಅನ್ಯಾಯ ಆಗ್ತಾ ಇದೆ.
ಹೌದು ಹೌದು
ಅದು ಸರಿಪಡಿಸ್ಬೇಕು ಅನ್ನೋದು ಒಂದು. ಎರಡನೇ ವಿಚಾರ, ಶಾಲೆಯಲ್ಲಿ ಮಕ್ಕಳಿಗೆ ಶೌಚಾಲಯ ಇಲ್ಲ, ಆ ಶೌಚಾಲಯಗಳನ್ನ ಕಟ್ಟಿಸ್ಕೊಡ್ಬೇಕು ಸರ್ಕಾರ ಅಂತೇಳಿ.
ಹೌದು.
ಮೂರನೇದು, ಅಂಗನವಾಡಿ ಕೇಂದ್ರಕ್ಕೆ SC ನಮ್ಮವರೇ ಆಗಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆಯನ್ನ ನೇಮಕ ಮಾಡಬೇಕು ಅನ್ನೋದು, ಹೌದಾ? ಆಮೇಲೆ ನಾಲ್ಕನೇದು, ಇಲ್ಲಿ ಈ ಊರಲ್ಲಿ ಇರ್ತಕ್ಕಂಥ ತುಪ್ಪೂರು ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲಾ ಜಮೀನುಗಳು ಸಹ ಅದಲು ಬದಲಾಗಿರೋದ್ರಿಂದ ಅವ್ರು ಯಾರ್ಯಾರು ಸ್ವಾಧೀನ ಅನುಭವದಲ್ಲಿದ್ದಾರೋ ಆ ಅನುಭವದ ಪ್ರಕಾರ ಅವರ ಹೆಸರಿಗೆ ಪೋಡಿ ಹಾಕ್ಬೇಕು ಅನ್ನೋದು, ಹೌದಾ?
ಹ್ಮ್. ಹೌದು, 3 3
ಅದ ನಂತರ ಗ್ರಾಮ ಪಂಚಾಯಿತಿಯಿಂದ SC ST ಅನುದಾನದಲ್ಲಿ ಬೇರೆಯವರು ಆ ಅನುದಾನದ ಹಣವನ್ನ ಬಳಸ್ಕೊಂಡಿದ್ದಾರೆ, ಅದನ್ನ ನಮ್ಮ ಜನರಿಗೆ ಕೊಡಿಸ್ಕೊಡ್ಬೇಕು ಅನ್ನೋದು.
ಹೌದು.
ಮೂರನೇದು, ಆರನೇದು, ನಕಾಶೆ ಕಂಡ ರಸ್ತೆಯನ್ನ ಸುರೇಶ್ ಗೌಡನವರು ಒತ್ತುವರಿ ಮಾಡಿಕೊಂಡು ಬೇರೆ ರಸ್ತೆಯಲ್ಲಿ ಈತ ಒಂದು ರಸ್ತೆ ನಿರ್ಮಾಣ ಮಾಡಿದಲ್ಲ, ಅದು ಕಳಪೆ ಕಾಮಗಾರಿ ಆಗಿದೆ.
ಹೌದು.
ಆ ಮೋರಿ ಮತ್ತು ಆ ರಸ್ತೆಯನ್ನ ಸರಿಯಾಗಿ ಮಾಡಿಕೊಡ್ಬೇಕು, ಹೌದಾ? ಆ ನಂತರ ಮಂಜಯ್ಯ ಬಿನ್ ಮಂಜಯ್ಯರವರು SC ಜಾತಿಗೆ ಸೇರಿದವರಾಗಿರ್ತಾರೆ. ಆದರೆ ಅವರ ಹೆಸರಿನಲ್ಲಿ ಟಿಲ್ಲರು ಮತ್ತೆ ಮೋಟ್ರು, 5 HP motor, 30 PVC ಪೈಪುಗಳು, 5 ಜೆಟ್ಟುಗಳು, ಅಡಿಕೆ ಹೊಡೆಯುವ ಮಿಷನ್ನು, ಮತ್ತೆ ಒಂದು ಟಾರ್ಪಾಲು, ಇಷ್ಟು ವಸ್ತುಗಳನ್ನ ಒಬ್ಬ SC ಹೆಸರಿನಲ್ಲಿರ್ತಕ್ಕಂಥದ್ದನ್ನ ಗೌಡ ಒಬ್ಬ ತಗೊಂಡಿದ್ದಾರೆ.
ಹೌದು.
ಅದನ್ನ ಅವರಿಗೆ ವಾಪಸ್ ಕೊಡಿಸ್ಕೊಡ್ಬೇಕು.
ಕೊಡಿಸ್ಬೇಕು.
ಮೂರನೇದು, ನಾಗಯ್ಯರವರು ಮಾಡಿರುವ ಬಗುರುಕುಂ ಜಮೀನು ಸರ್ವೆ ಆಗಿದೆ, ಕಾಯಂ ಸಾಗುವಳಿ ಚೀಟಿ ಕೊಟ್ಟಿಲ್ಲ. ಅದು ಅಡಿಗೆ ಬಯಲು ಸರ್ವೆ ನಂಬರ್ 154ರಲ್ಲಿ ಆ ಜಮೀನನ್ನ ಅವರಿಗೆ ಕಾಯಂ ಮಾಡಿ ಸಾಗುವಳಿ ಚೀಟಿ ಕೊಡಿಸ್ಕೊಡ್ಬೇಕು. ಆಮೇಲೆ ದೇವಸ್ಥಾನದ ಕೆಲಸಕ್ಕೆ SC ಅವರನ್ನೇ ಬಳಸ್ಕೊಳ್ತಾರೆ, ತೊಳೆಯಕ್ಕೆ, ಚಪ್ರ ಹಾಕಕ್ಕೆ, ಅವ ಮಾವಿನ ಸೊಪ್ಪು ಕಟ್ಟಕ್ಕೆ, ಎಲ್ಲದಕ್ಕೂ, ಗೂಡ್ಸಕ್ಕೆ, ಎಲ್ಲ ಕೆಲಸಕ್ಕೆ.
ಹೌದು. ಹೌದು.
ಆದ್ರೆ ದೇವಸ್ಥಾನಕ್ಕೆ ನಮ್ಮವ್ರನ್ನ ಯಾರನ್ನು ಪ್ರವೇಶ ಮಾಡ್ತಾ ಇಲ್ಲ, ಅಲ್ವಾ? ಆ ದೇವಸ್ಥಾನಕ್ಕೆ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮತ್ತು ಭೂತೇಶ್ವರ ದೇವಸ್ಥಾನಕ್ಕೆ ನಮ್ಮ ಜನರನ್ನ ಪ್ರವೇಶ ಮಾಡಿಸ್ಬೇಕು, ಆಯ್ತಾ? ಬಂಧುಗಳೇ, ಇದ್ರ ಮಧ್ಯೆ ನಾನು ಒಂದು ಮಾತು ಹೇಳ್ತೇನೆ. ದೇವಸ್ಥಾನಕ್ಕೆ ಹೋಗಿ ನಾವು ಮೂಢನಂಬಿಕೆಗೆ ಒಳಗಾಗೋದಕ್ಕಿಂತಲೂ ಶಾಲೆಗೆ ಹೋಗಿ ನಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡೋದು, ಲೈಬ್ರರಿಗೆ ಹೋಗಿ ನಮ್ಮ ಜನರನ್ನ ಅರಿವು ಮೂಡಿಸಿ ಬುದ್ಧಿವಂತರನ್ನ ಮಾಡುವಂತ ಕೆಲಸ ಮಾಡೋಣ. ಆಗಲಿ, ಇದು ಸಾಮಾಜಿಕ ಒಂದು ಶೋಷಣೆ, ದೇವಸ್ಥಾನ ಪ್ರವೇಶ ಮಾಡದಲ್ಲೇ ಇರ್ತಕ್ಕಂಥದ್ದು, ಅದನ್ನು ಮಾಡಿಸೋಣ, ಆಗ್ಬೋದಾ? ಆ ನಂತರ ಮನೆ ನಿವೇಶನಗಳು ಸುಮಾರು 25 ಜನರಿಗೆ ಮನೆ ನಿವೇಶನಗಳಿಲ್ಲ.
ಹೌದು.
ಅಲ್ಲಿ ಏನಾದರೂ ಗ್ರಾಮ ಠಾಣ ಅಥವಾ ಗೃಹಮಾಣ ಅಥವಾ ಸರ್ಕಾರಿ ಜಮೀನಿದ್ರೆ ನೀವು ಗುರುತಿಸ್ಕೊಡಿ, ಅಲ್ಲಿ ಸೈಟ್ಗಳನ್ನ ಮಾಡಿಸೋದಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ಅದು ನಂತರ ಬಂಧುಗಳೇ, ಈ ಊರಲ್ಲಿ ಗ್ರಾಮದಲ್ಲಿ ಮಶಾಣ ಇದೆ, ಅದು ಊರ ಮಧ್ಯೆ ಇದೆ, ಸಣ್ಣ ಮಶಾನ, ಅದು ದಾಖಲೆ ಇಲ್ದಲೇ ಇರ್ತಕ್ಕಂಥ ಮಶಾನ.
ಹೌದು.
ದಾಖಲೆ ಇರ್ತಕ್ಕಂಥ 3 ಎಕರೆ ಜಮೀನು ಇರ್ತಕ್ಕಂಥ ಜಾಗದಲ್ಲಿ ನಮಗೆ ಮಶಾನ ಮಂಜೂರಿ ಮಾಡ್ಕೊಡ್ಬೇಕು ಅನ್ನೋದು ಒಂದು ಡಿಮ್ಯಾಂಡ್, ಅದು ಓಕೆನಾ? ಅದ್ ನಂತರ ಬಂದ್ರೆ ದುಗ್ಗಯ್ಯ ಬಿನ್ ಮಂಜಯ್ಯ ನಾವು ಅಡಿಗೆ ಮೇಲೆ ಗ್ರಾಮ ಸರ್ವೆ ನಂಬರ್ 209ರಲ್ಲಿ 3 ಎಕರೆ ಜಮೀನು ಬಗುರುಕುಂ ಸಾಗುವಳಿ ಮಾಡಿದ್ದಾರೆ. ಅವ್ರಿಗೆ ಅದು ಸಕ್ರಮ ಮಾಡಿ ಕೊಡಬೇಕು, ಕಾಯಂ ಸಾಗುವಳಿ ಚೀಟಿ ಕೊಡಬೇಕು, ಆಯ್ತಾ? ಅದ್ರ ನಂತರ ನಮ್ಮ ಗ್ರಾಮದಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ಇಡ್ಲಿಕ್ಕೆ ಸರ್ಕಾರದಿಂದ, ತಾಲೂಕು ಆಡಳಿತ ಅಥವಾ ಜಿಲ್ಲಾಡಳಿತದಿಂದ ಅನುಮತಿ ಬೇಕಾಗಿದೆ, ಹೌದಾ?
ಹೌದು. ಹೌದು.
ಇಷ್ಟು ಕೆಲಸಗಳನ್ನ ನಮ್ಮ ಸಂಘಟನೆ ಮುಖಾಂತರ ನಾವು ಮಾಡೋಣ. ನೀವೆಲ್ಲ ಒಗ್ಗಟ್ಟಾಗಿರ್ರಿ. ಒಗ್ಗಟ್ಟಾಗಿದ್ರೆ ನಮ್ಗೆ ಖಂಡಿತ ಜಯ ಸಿಕ್ಕೇ ಸಿಗ್ತದೆ ಅಂತ ಹೇಳ್ತಾ ಬಂಧುಗಳೇ, ನಿಮ್ಗೆಲ್ಲರಿಗೂ ಜೈ ಭೀಮ್ ವಂದನೆಗಳನ್ನ ಹೇಳ್ತಿದ್ದೀನಿ. ಜೈ.